ಇದೀಗ ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಖ್ಯಾತ ಪತ್ರಕರ್ತರು, ಅದೇ ರೀತಿ ಹವ್ಯಾಸಿ ಯಕ್ಷಗಾನ ಕಲಾವಿದರು ಕೂಡ ಹೌದು, ಸ್ವತಃ ತಾವು ಕೂಡ ದೇವಿ ಪಾತ್ರವನ್ನ ನಿಭಾಯಿಸಿದಂತ ಅನುಭವವನ್ನು ಹೊಂದಿರುವಂತ JITHENDRA KUNDESHWARA ಅವರು ಯಕ್ಷಗಾನದ ಅಭಿಮಾನಿ ಕೂಡ ಹೌದು, ಪ್ರೇಕ್ಷಕ ಕೂಡ ಹೌದು. ಎಲ್ಲ ರೀತಿಯಲ್ಲೂ ಈ ವಿಷಯವನ್ನ ಮಾತಾಡ್ಲಿಕ್ಕೆ ಒಬ್ಬ ಸಮರ್ಥ ವ್ಯಕ್ತಿ ನಮ್ಮ ಜೊತೆಗೆ ಆ, ನೇರ ಸಂಪರ್ಕದಲ್ಲಿದ್ದಾರೆ. ಕುಂದೇಶ್ವರರೇ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಶ್ಯಾಮ್ ಅವರೇ, ಹೇಳಿ.
ಆ, ಒಟ್ಟಿನಲ್ಲಿ ಘಟನೆ ಏನ್ ನಡೆದಿದೆ ಅನ್ನುವಂಥ ತಮಗೂ ಗೊತ್ತಿದೆ. ತಾವು ಕೂಡ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಈ ಘಟನೆಯ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರಿ.
ಹ್ಮ್
ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಈ ಘಟನೆಯ ಬಗ್ಗೆ?
ನಾನು ನನ್ನ ಆಕ್ರೋಶ ಅಂತೇನಿಲ್ಲ, ಒಂದು ಕೆಲವೊಂದು ಆಕ್ಷೇಪಗಳಿದೆ. ಏನ್ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಯಕ್ಷಗಾನದಲ್ಲಿ ಒಂದು ಪಾತ್ರಗಳನ್ನ ಮೀರಿದಂತಹ, ಪಾತ್ರಗಳ ಔಚಿತ್ಯವನ್ನು ಮೀರಿದಂತಹ ನಡವಳಿಕೆಗಳು, ಪಾತ್ರಧಾರಿಗಳ ಸಂಭಾಷಣೆ, ಅಭಿನಯ, ನಟನೆ ಇದೆಲ್ಲವೂ ಒಂದು ಕಾಣ್ತಾ ಇತ್ತು.
ಖಂಡಿತ ಹೇಳಿ. ಹ್ಮ್ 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 ಹ್ಮ್
ನಮ್ಗನಿಸ್ತಾ ಇತ್ತು ಹಾಸ್ಯಗಳ ಹಾಸ್ಯದ ಸಂಭಾಷಣೆ, ದ್ವಂದ್ವಾರ್ಥ ಸಂಭಾಷಣೆಗಳು ಕಾಣ್ತಾ ಇತ್ತು.
ಹ್ಮ್
ಇದೀಗ ಅದಾದ್ರೂ ಒಂದು ಹಾಸ್ಯಗಾರ ಕಲಾ ಅವರಿಗೊಂದು ಒಂದು ವಿಶಿಷ್ಟ ಒಂದು ವಿಶೇಷವಾದಂತ ಅನುಮತಿ ಇದೆ.
ಹ್ಮ್
ನಾನು ಇದ್ದದ್ರಲ್ಲಿ ಪಾತ್ರಗಳನ್ನ ಸ್ವಲ್ಪ ವಿಜೃಂಭಿಸುವ ನಿಟ್ಟಿನಲ್ಲಿ ಹಾಸ್ಯವನ್ನ, ರಾಜಹಾಸ್ಯವನ್ನ ಬಿಟ್ಟು ಮಾಮೂಲು ಹಾಸ್ಯವನ್ನ ಮಾಡುವಂತ ಅದು ಕಳಪೆ ಹಾಸ್ಯಕ್ಕೆ ತಿರುಗ್ತಾ ಇತ್ತು.
ಹ್ಮ್
ಆದ್ರೆ ದೇವಿ ಇತ್ಯಾದಿ ದೇವರು ಅಥವಾ ಒಂದು ಒಳ್ಳೊಳ್ಳೆ ಒಂದು ಗಾಂಭೀರ್ಯದ ಪಾತ್ರಗಳನ್ನು ಮಾಡುವಾಗ ಅದಕ್ಕೆ ಅದರದ್ದೇ ಆದಂತಹ ಪಾತ್ರ ಚೌಕಟ್ಟುಗಳು ಇರ್ತದೆ.
ಹ್ಮ್ ಹ್ಮ್
ಅಂದ್ರೆ ಅದನ್ನ ಮೀರುವಂತಹ ಇದನ್ನ ವಿಡಿಯೋಗಳನ್ನ ಅಥವಾ ಯಕ್ಷಗಾನಗಳನ್ನ ನೋಡುವಾಗ ಮನಸ್ಸಿಗೆ ನೋವಾಗ್ತದೆ. ಯಾಕೇಳಿದ್ರೆ ನಾನು ಇದುವರೆಗೆ ನೋಡಿದಂತಹ ಯಕ್ಷಗಾನ ಎಷ್ಟೋ ನೂರು ಸಾವಿರ ಆ ತರ ದೇವಿ ಮಹಾತ್ಮೆ ಆಟಗಳನ್ನ ನೋಡಿರ್ಬೋದು ಚಿಕ್ಕಂದಿನ ಇಲ್ಲಿವರೆಗೆ.
ಹ್ಮ್ ಹ್ಮ್
ಯಾವತ್ತೂ ಕೂಡ ದೇವಿ ಆ ಒಂದು ವೇಗದಲ್ಲಿ ಎಷ್ಟೇ ಅಂದ್ರೆ ಇತ್ತೀಚಿನ ಆಟಗಳು ತುಂಬಾ ಆಧುನಿಕವಾಗಿದೆ, ಮಾರ್ಪಾಡಾಗಿದೆ, ಹೊಸ ಹೊಸ ಆಗಿದೆ ಮಾರ್ಪಾಡುಗಳು.
ಹ್ಮ್ ಆವಿಷ್ಕಾರಗಳು ಬಂದಿದೆ, ಉಯ್ಯಾಲೆಯನ್ನ ಸುಂದರೀಕರಣ ಆಗಿದೆ, ಪ್ರಭಾವಳಿಗಳಿದೆ.
ಆದರೂ ನಾನು ಜೀವನ ನಾನು ಜೀವನದಲ್ಲಿ ಇಷ್ಟು ವೇಗವಾಗಿ ಒಬ್ಬ ದೇವಿ ಪಾತ್ರಧಾರಿ ಉಯ್ಯಾಲೆಯನ್ನ ತೂಗಿದ್ದನ್ನ ನಾನು ನೋಡಿಯೇ ಇರಲಿಲ್ಲ.
ಹ್ಮ್ ಹ್ಮ್
ಆ ಅದಾದ ಮೇಲೆ ಆ ಪಾತ್ರಧಾರಿ ಕೆಳಗೆ ಬೀಳುವಾಗ ಒಮ್ಮೆ ಮನಸ್ಸಿಗೆ ನೋವಾಗ್ತದೆ. ಅದಕ್ಕಿಂತಲೂ ಹೆಚ್ಚು ನೋವಾಗುವಂಥದ್ದು ಆ ಪಾತ್ರಧಾರಿ ಆ ರೀತಿಯಾಗಿ ದೇವಿಯ ಒಂದು ಪಾತ್ರದ ಔಚಿತ್ಯವನ್ನ ಮೀರಿ ಆ ರೀತಿಯಾಗಿ ಅಷ್ಟು ವೇಗವಾಗಿ ಒಂದು ಉಯ್ಯಾಲೆಯಲ್ಲಿ ತೂಗಿಸಿಕೊಂಡದ್ದು ನಮಗೊಂದು ನಮಗೆ ತುಂಬಾ ಒಂದು ಯಕ್ಷಗಾನದ ಮೇಲೆ ಒಂದು ಪ್ರೀತಿ.
ಹ್ಮ್ ಹ್ಮ್ ಹ್ಮ್
ನಾನು ಕಲಾವಿದ ಅಂತ ಆ ತರ ಹೇಳುವುದೇ ಇಲ್ಲ.
ಹ್ಮ್
ನಮ್ಮಪ್ಪ ದೊಡ್ಡ ಕಲಾವಿದರಾಗಿರ್ಬೋದು, ಶೃಂಗೇರಿ ಮೇಳವನ್ನ ಸಂಚಾಲಕರು ಮಾಡಿದ್ದಾರೆ.
ಹ್ಮ್
ಬಟ್ ನಾವು ಅದರ ಯಕ್ಷಗಾನವನ್ನ ಹವ್ಯಾಸಿಗಳಿಗಿಂತಲೂ ಇದು ಕೆಳಗೆ ನಾವು ಅದನ್ನ ಮಾಡ್ತಾ ಇದ್ದೇವೆ.
ಹ್ಮ್
ಆದರೆ ನಾನು ಇದರ ವಿಮರ್ಶೆ ಮಾಡುವಷ್ಟು ದೊಡ್ಡ ವಿಷಯ ಅಂತಲ್ಲ, ನನಗೆ ಒಬ್ಬ ಪ್ರೇಕ್ಷಕನಾಗಿ ವಿಮರ್ಶೆ ಮಾಡುವಂತ ಹಕ್ಕು ನನಗಿದೆ. ನಾನು ನೋಡ್ತಾ ಇರುವ ಯಕ್ಷಗಾನ ಈ ರೀತಿ ಆಗಬಾರ್ದು, ನಮಗೆ ಒಂದು ಅದು ಸಾಂಪ್ರದಾಯಿಕ ಚೌಕಟ್ಟಿನೊಳಗೆ ಇರಬೇಕು ಅನ್ನೋ ಆಸೆ ಇರ್ತದೆ ಒಬ್ಬ ಪ್ರೇಕ್ಷಕನಿಗೆ.
ಹ್ಮ್ ಹ್ಮ್
ಆ ನೆಲೆಯಲ್ಲಿ ನಾನು ಹೇಳುದಾದ್ರೆ ಮೊನ್ನೆ ಆದದ್ದು ಅದು ಒಂದು ಜೋಡಾಟ ಎನ್ನುವಂಥದ್ದು, ಸ್ಪರ್ಧೆ ಎನ್ನುವಂಥದ್ದು ಕೂಡ ಈ ಇಂದಿನ ದಿನಗಳಲ್ಲಿ ಅದೊಂದು ಏನು ಎಷ್ಟು ಪ್ರಸ್ತುತ ಎನ್ನುವಂಥದ್ದು.
ಖಂಡಿತ. ಹ್ಮ್
ಅದನ್ನ ಜೋಡಾಟವನ್ನ ಒಂದು ಹೊಂದಾಣಿಕೆ ಆಟವನ್ನಾಗಿಯೂ ಮಾಡಬಹುದು. ಅದನ್ನು ಬಿಟ್ಟು ಇದು ಸ್ಪರ್ಧಾತ್ಮಕವಾಗಿ ರೀತಿಯಲ್ಲಿ ಮಾಡಿದಾಗ ಅವರು ನಿಧಾನವಾಗಿ ತೂಗ್ತಾ ಇದ್ರು, ನಾನು ವೇಗವಾಗಿ ತೂಗ್ತೇನೆ ಒಂದು ಎನ್ನುವಂತ ಭಾವನೆಗಳು ಬಂದು ಪಾಪ ಕಲಾವಿದ ಆ ಭಾವದಲ್ಲಿ ಉದ್ವೇಗದಲ್ಲಿ ತಾನೊಂದು ಹೊಸತನವನ್ನು ಕೊಡಬೇಕನ್ನುವಂಥ ಉದ್ದೇಶ ಪಾತ್ರದ ಒಂದು ಔಚಿತ್ಯವನ್ನು ಮೀರಿ ಅಷ್ಟು ವೇಗವಾಗಿ ಉಯ್ಯಾಲೆಯಲ್ಲಿ ತೂಗಿ ಕೆಳಗೆ ಬಿದ್ದು ತುಂಬಾ ಜನ ಹೇಳಿದ್ರು ಇದು ದೇವಿಗೆ ಅದು ಸರಿ ಕಾಣ್ಲಿಲ್ಲ, ಅದಕ್ಕೋಸ್ಕರ ಇದನ್ನ ಕೆಳಗೆ ಕೆಳಗೆ ಬಿದ್ರು ಅಂತ, ತುಂಡಾಯ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ನನಗೆ ಹಾಕುವಾಗ ಇನ್ನೊಂದು ಬಂದ ಅಭಿಪ್ರಾಯ ಏನ್ ಹೇಳಿದ್ರೆ, ನೀವು ಅದನ್ನ ದೇವಿದ್ದು ಕೆಳಗೆ ಬೀಳುವುದನ್ನ ಹಾಕಿ ನೀವೊಬ್ರು ಭಕ್ತರಾಗಿ ನೀವೊಬ್ರು ಯಕ್ಷಗಾನ ಕಲಾವಿದರಾಗಿ ಈ ರೀತಿ ಮಾಡುವುದು ಸರಿಯೇ ಎನ್ನುವಂತ ಪ್ರಶ್ನೆಗಳು ಬಂತು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನನ್ನ ಅದಕ್ಕೆ ಉತ್ತರ ಹೇಳಿದ್ರೆ, ನೀವು ಎಷ್ಟು ಅಂತ ಒಳಗೆ ಹತ್ ಏನು ಮುಚ್ಚಿಡ್ತೀರಿ, ಎಷ್ಟು ಅಂತ ಮುಚ್ಚಿಡ್ತೀರಿ, ಈಗಾಗಲೇ ಮುಚ್ಚಿಟ್ಟು ಆ ತರ ಮಾತಾಡಬಾರ್ದು, ಈ ತರ ಮಾತಾಡಬಾರ್ದು, ಹಾಗೆ ಹಾಗೆ ಮಾತಾಡಿದ್ರೆ ಕಲಾವಿದರ ಫ್ಯಾನ್ಸ್ ವರ್ಗ ಬಂದು ದಾಳಿ ಮಾಡೋದು, ಬೈಯುವಂಥದ್ದು ಎಲ್ಲವೂ ಇದೆ.
ಹ್ಮ್ ಹ್ಮ್
ಆದ್ರೆ ನೀವು ಎಷ್ಟು ಅಂತ ಮುಚ್ಚಿಡ್ತೀರಿ ಅದು ಸ್ಫೋಟ ಆಗ್ತದೆ. ಇದು ಒಂದು ರೀತಿಯಲ್ಲಿ ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಹೇಳಿ ಈ ರೀತಿಯ ಹಂತಕ್ಕೆ ತಲುಪಿದೆ.
ಹ್ಮ್
ಈಗ ಇನ್ನ ಇನ್ನಾದ್ರೂ ಇದು ಮುಂದೆ ಯಾರು ಮಾಡಬಾರ್ದು ಅಂತ ನಾವು ಇದನ್ನ ಒಂದು ಸಾಂಕೇತಿಕವಾಗಿ ಯಾರು ಈ ಈ ರೀತಿಯಾಗಿ ಹುಚ್ಚುತನ ಮಾಡಬಾರ್ದು ಅಂತ, ಹುಚ್ಚುತನ ಅಂತಲ್ಲ, ನಾನು ಅದರ ಶಬ್ದ ಸ್ವಲ್ಪ ಗಂಭೀರವಾಯ್ತು.
ಹ್ಮ್ ಒಂದು ಜಾಗೃತಿಯಾಗಿ
ಈ ತರ ಒಂದು ಮಕ್ಕಳ ಆಟಿಕೆ ಟೈಪ್ ಅಲ್ಲಿ ಒಂದು ಯಕ್ಷಗಾನದಲ್ಲಿ ಒಂದು ಮಕ್ಕಳು ತೂಗ್ತಾರಲ್ಲ ವೇಗವಾಗಿ, ರಜೆಯಲ್ಲೆಲ್ಲ ಬಂದಾಗ ತುಯ್ಯಾಲೆ ತೂಗುವಂತದ್ದಿದೆ, ಆ ರೀತಿಯಾಗಿ ಮಾಡಬಾರ್ದು.
ಹ್ಮ್ ಹೌದು, ಖಂಡಿತ ಖಂಡಿತ
ಮತ್ತೆ ಒಂದು ಯಕ್ಷಗಾನ ಪ್ರಜ್ಞೆ ಇರಬೇಕು. ಮತ್ತೆ ನಾವು ಸೆಕ್ಯೂರಿಟಿ ನಮ್ಮ ಅದು ಯಾವ ರೀತಿಯಾಗಿ ಮಾಡಿದ್ದಾರೆ ಅದನ್ನ ರಂಗಸ್ಥಳವನ್ನ, ಅದನ್ನು ಕೂಡ ಗಮನದಲ್ಲಿ ಇಟ್ಟುಕೊಂಡು ಅಷ್ಟು ಏನು ಗಟ್ಟಿ ಸರಪಳಿಯಲ್ಲಿ ಹಾಕಿರ್ತಾರೋ ಯಾವುದು ತಾತ್ಕಾಲಿಕವಾದಂತ ಅರೇಂಜ್ಮೆಂಟ್ ಗಳನ್ನ ಆ ಸಾಮಾನ್ಯ ಜ್ಞಾನವನ್ನು ಉಪಯೋಗಿಸಿಕೊಂಡು ಅಲ್ಲಿ ಕಲಾವಿದರು ರಂಗಸ್ಥಳದಲ್ಲಿ ಕೆಲಸ ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್ ಖಂಡಿತ. ಎಸ್ JITHENDRA KUNDESHWARA, ಎಲ್ಲ ಒಂದು ಕಡೆ ಯಕ್ಷಗಾನದಲ್ಲಿ ಇವತ್ತು ಒಂದು ರೀತಿಯಾದಂಥ ಕಲಾವಿದರು ಕೂಡ ಒಂದು ಚೌಕಟ್ಟನ್ನ ಮೀರಿ ಹೋಗಬಾರದು ಅನ್ನುವಂಥದ್ದು ಎಲ್ಲರಿಗೆ ಇರುವಂತ ಒಂದು ಕಾಳಜಿ ಅನ್ನುವಂಥದ್ದು ತಾವು.
ಅಂದ್ರೆ ಪಾತ್ರ ಇಲ್ಲಿ ಮಾತಾಡ್ಬೇಕು, ಪಾತ್ರಧಾರಿಗಳು ಇದನ್ನ ಮಾತಾಡ್ಲಿಕ್ಕೆ ಹೋಗ್ಬಾರ್ದು, ವಿಜೃಂಭಿಸಬಾರ್ದು.
ಹ್ಮ್
ಪಾತ್ರಧಾರಿಗಳು ಪಾತ್ರವ ಚೌಕನ್ನ ಚೌಕಟ್ಟನ್ನ ಅರಿತುಕೊಂಡು ಪಾತ್ರದ ಔಚಿತ್ಯವನ್ನ ಮೀರದೆ ಅಲ್ಲಿಯೇ ಆ ರೀತಿ ತಗೊಂಡು ಹೋಗುದೇ ಒಬ್ಬ ನಿಜವಾದ ಕಲಾವಿದನ ಜಾಣ್ಮೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ತಾನು ಆ ಪಾತ್ರ ಮಾಡಿದ್ರಿಂದಾಗಿ ಆ ಕಲಾವಿದನಿಂದಾಗಿ ಆ ಪಾತ್ರ ವಿಜೃಂಭಿಸಲಿಕ್ಕೆ ಹೋಗ್ಬಾರ್ದು, ಪಾತ್ರ ವಿಜೃಂಭಿಸ್ಬೇಕು.
ಹ್ಮ್
ಮತ್ತೆ ಅದನ್ನು ಕೆಲವರು ಆ ತರ ಹೇಳಿದ್ರೆ ಮತ್ತೆ ಅದನ್ನ ಅದಕ್ಕೂ ಲೇವಡಿ ಮಾಡುವಂಥದ್ದು, ಅದಕ್ಕೂ ಟ್ರೋಲ್ ಮಾಡುವಂತ ಇರ್ಬೋದು.
ಹ್ಮ್
ಇದು ಪಾತ್ರ ಮಾತಾಡೋದು ಆ ಪಾತ್ರಧಾರಿ ಮಾತಾಡೋದು ಅಂತ ಈ ಕಾಂತಾರ ಸ್ಟೈಲ್ ಸ್ಟೈಲ್ ಬಂದಿದೆಯಲ್ಲ ಆ ರೀತಿಯಾಗಿ ಹೇಳ್ಬೋದು.
ಹ್ಮ್ ಹ್ಮ್
ಆದ್ರೆ ನಾವು ಎಲ್ಲರೂ ಏನು ಸದಾ ಅಭಿರುಚಿಯ ಪ್ರೇಕ್ಷಕರು ಎಲ್ಲ ಬಯಸುವುದೇನು ಹೇಳಿದ್ರೆ, ಅದು ಪಾತ್ರದ ಚೌಕಟ್ಟಿನ ಒಳಗಿದ್ರೆ ಚಂದ ಅಂತ.
ಹ್ಮ್ ಹ್ಮ್
ಅಂದ್ರೆ ಸ್ವಲ್ಪ ಆಚೆ ಈಗ ಕೆಲವೊಂದು ದೇವಿ ಪಾತ್ರಧಾರಿಗಳು ಬಹಳ ಸೌಮ್ಯವಾಗಿ ಯುದ್ಧದ ಸಂದರ್ಭದಲ್ಲಿ ಅವ್ರಿಗೆ ಕೋಪವೇ ಬರುದಿಲ್ಲ, ಒಂದು ಸ್ವಲ್ಪ ಸೌಮ್ಯವಾಗಿ ಮಾತ ಒಂದು ಹಂತದಲ್ಲಿ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇನ್ನೊಂದು ಕೆಲವರಿಗೆ ಆ ದೇವಿಯ ಕಾಳಿ ಆಗುವ ಮುಂಚೆ ಆ ಬರುವಂತ ಆವೇಶ ಆಕ್ರೋಶಗಳು ಇರ್ತದೆ, ಅದು ನಾವು ಇದರ ಚೌಕಟ್ಟಿನೊಳಗೆ ಬರ್ತದೆ.
ಹ್ಮ್
ಆದ್ರೆ ಅದ್ರಲ್ಲಿ ಒಂದು ಮಾತು ಹೇಳ್ತಾರೆ ನಮ್ಗೆ ಪಾಠ ಮಾಡುವಾಗ ಏನ್ ಹೇಳ್ತಾರೆ ಅಂದ್ರೆ, ದೇವಿ ಯಾವತ್ತು ಕಾಲು ಎತ್ತಿ ಅಂದ್ರೆ ಕಾಲು ಮೇಲ್ ಎತ್ತಲಿಕ್ಕೆ ಇಲ್ಲ ಅಂತ ಕುಣಿಯುವಾಗ ಆ ಕಾಲು ಎತ್ ಎತ್ತಲೇಬಾರ್ದು ಅಂತ ನನಗೆ ಅಂದ್ರೆ ದೇವಿ ಪಾತ್ರ ಮಾಡುವಾಗ ನನಗೆ ಕೊಟ್ಟಂತಹ ಒಂದು ಸೂಚನೆ.
ಕುಣಿಲಿಗಿಲ್ಲ ಅಂತ. ಖಂಡಿತ ಖಂಡಿತ. ಹ್ಮ್
ಅಂದ್ರೆ ಆತರ ಹೆಚ್ಚು ಆವೇಶವಾಗಿ ರಭಸವಾಗಿ ಆತರ ಎತ್ತಿಕೊಂಡು ಕಾಲೆಲ್ಲ ಕುಣಿಯುವಂಥದ್ದೆಲ್ಲ ಇಲ್ಲ ದೇವಿ ಪಾತ್ರದಲ್ಲಿ ಅಂತ.
ಸೊ ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಂತಹ ಕೆಲವೊಂದು ಮೂಲ ಒಂದು ನಿಯಮಗಳನ್ನ ನಾವು ಪಾಲಿಸ್ಕೊಳ್ಬೇಕಾಗ್ತದೆ ಶ್ಯಾಮ್.
ಖಂಡಿತ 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 ಕುಂದೇಶ್ವರೇ, ತಮ್ಮ ಅಭಿಪ್ರಾಯಕ್ಕಾಗಿ ಧನ್ಯವಾದಗಳು.